ಈ ವಿಡಿಯೋ ನೋಡುವ ಮುನ್ನ ಏರ್ಫೋನ್ ಅಥವಾ ಬ್ಲೂಟೂತ್ ಅನ್ನು ಬಳಸಿ. ಈ ವಿಡಿಯೋ ಕೇವಲ ಮನರಂಜನೆಗಾಗಿ ಮಾತ್ರ.
ಯಾಕೆ ಫಸ್ಟ್ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ?
ಅವು ಕಲರ್ ಕಲರ್ ಕಾಂಟ್ಯಾಕ್ಟ್ಗಳು ಇರ್ತವೆ.
ಆಲ್ಮೋಸ್ಟ್ ಎಲ್ಲ ಫ್ರಾಡ್ಗಳಿಗೆ ಹುಡುಗಿರು ಬೀಳ್ತಾರಲ್ಲ, ಯಾಕೆ ಅಂತ? ಫ್ಲರ್ಟ್ ಮಾಡೋರ್ಗೆನೆ, ಮೋಸ ಮಾಡೋಗೆ ಅಂಥವ್ರಿಗೆ ಹುಡುಗಿ ಹುಡುಗಿರು ಜಾಸ್ತಿ ಬೀಳೋದು. ಸಿನ್ಸಿಯರ್ ಲವ್ ಮಾಡ್ತೀನಿ, ಸೀರಿಯಸ್ ಲವ್ ಮಾಡ್ತೀನಿ, ಯಾರು ಬೀಳೋದೇ ಇಲ್ಲ.
ಈಗ ಯಾರು ಬೀಳಲ್ಲ ಹಂಗೆ.
ಹುಡುಗಿರ್ ಫೋನ್ ನಿಮಗೆ ಸಿಕ್ಕಿದ್ರೆ ಫಸ್ಟ್ ಹೋಗಿ ಏನು ಚೆಕ್ ಮಾಡ್ತೀರಾ? ಈ ಕ್ವಶನ್ಸ್ನ ಜನಗಳನ್ನ ಕೇಳೋಣ, ಸ್ಟೂಡೆಂಟ್ಸ್ನ ಕೇಳೋಣ. ಬ್ರೋ, ನಿಮ್ಮ ಹೆಸರು?
ಅಂಜನ್ ಅಂತ.
ಅಂಜನ್.
ಹಾಂ.
ಅಂಜನ್ ಅವರೇ, ಇನ್ ಕೇಸ್ ಏನಾದರೂ ಹುಡುಗಿ ಫೋನ್ ನಿಮಗೆ ಸಿಕ್ಕಿದ್ರೆ ಫಸ್ಟ್ ಏನು ಚೆಕ್ ಮಾಡ್ತೀರಾ ಹುಡುಗಿರ್ ಫೋನಲ್ಲಿ?
ಇನ್ಸ್ಟಾಗ್ರಾಮು ಇಲ್ಲಾಂದರೆ ವಾಟ್ಸಪ್ಪು.
ಫಸ್ಟ್ ಯಾಕೆ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ?
ಯಾರಾರ ಮೆಸೇಜ್ ಗೀಸೇಜ್ ಮಾಡಿರ್ತಾರ ಅಂತ ನೋಡೋಣ.
ಮೆಸೇಜ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಕ್ರೋಮ್ ಹಿಸ್ಟ್ರಿ ಚೆಕ್ ಮಾಡಲ್ಲ ಹುಡುಗಿರ್ದು?
ಅವೆಲ್ಲ ಏನು.
ಅವೆಲ್ಲ ಚೆಕ್ ಮಾಡಲ್ಲ. ಇನ್ ಕೇಸ್ ಸುಮ್ಮನೆ ಗೆಸ್ ಮಾಡೋದಾದ್ರೆ, ನಿಮ್ಮ ಮದುವೆ ಹುಡುಗಿ ಈಗ ಪ್ರೆಸೆಂಟ್ ಏನು ಮಾಡ್ತಿರ್ಬೋದು?
ಹಾಂ.
ಸುಮ್ಮನೆ ಗೆಸ್ ಮಾಡೋದಾದ್ರೆ.
ನಮಗೆ ಗೊತ್ತಿಲ್ಲ, ಓದ್ತಾ ಇರ್ಬೋದು ಅನ್ಸುತ್ತೆ.
ಓದ್ತಾ ಇರ್ಬೋದು.
ಹಾಂ.
ಒಂದ್ ಸೈಡ್ love, ಕ್ರಶ್
ಒಂದು ಸೈಡ್ ಆಗೈತೆ.
ಹೇಳ್ಕೊಂಡಿದ್ದಾರ ಅವ್ರಿಗೆ ಹೋಗ್ಬಿಟ್ಟು ನೀವು?
ಇನ್ನೂ ಹೇಳಿಲ್ಲ.
ಹೇಳಿಲ್ಲ. ಹೇಳ್ಕೊಳ್ಳಿ ಬ್ರೋ, ಹೇಳ್ ಇವಾಗ ಹೇಳ್ಕೊಂಡ್ರೆ ಅಟ್ಲೀಸ್ಟ್ ನಿಮ್ಗೆ ಸಿಗ್ಬೋದು. ಇನ್ ಕೇಸ್ ಅವ್ರು ಬೇರೆ ಕಮಿಟ್ ಆದ್ಮೇಲೆ ನೀವು ಹೇಳ್ಕೊಂಡ್ರೆ ತುಂಬಾ ಲೇಟ್ ಮಾಡಬೇಡಿ. ಯಾವುದೇ ವಿಷಯ ಆದ್ರೂ ಬೇಗ ಮಾಡಿ.
ಸರಿ.
ಸರ್, ಹುಡುಗಿರ್ ಫೋನ್ ನಿಮ್ಗೆ ಸಿಕ್ಕೋದ್ರೆ ಏನು ಚೆಕ್ ಮಾಡ್ತೀರಾ ಹುಡುಗಿರ್ ಫೋನಲ್ಲಿ?
ಆಕ್ಚುಲಿ ಅವ್ರ ಪಾಸ್ವರ್ಡ್ ಗೊತ್ತಿರ್ಬೇಕಲ್ಲ ಚೆಕ್ ಮಾಡಕ್ಕೆ.
Logic question. Okay, in case ನಾನೇ ಪಾಸ್ವರ್ಡ್ ಕೊಟ್ ಕೊಟ್ಬಿಟ್ಟು ಇನ್ ಚೆಕ್ ಮಾಡು ಅಂದ್ರೆ ಏನ್ ಚೆಕ್ ಮಾಡ್ತೀರಾ?
ಏನ್ ಚೆಕ್ ಮಾಡೋಣ? ಇನ್ಸ್ಟಾಗ್ರಾಮ್ I D check ಮಾಡೋಣ.
ಫಸ್ಟ್ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ?
ಹಾಂ.
ಯಾವ ರೀಸನ್ ಚೆಕ್ ಮಾಡ್ತೀರಾ ಇನ್ಸ್ಟಾಗ್ರಾಮ್ ಫಸ್ಟ್? ಇಂಥ ರೀಸನ್ ಚೆಕ್ ಮಾಡ್ತೀನಿ ಇನ್ಸ್ಟಾಗ್ರಾಮ್ ಅಂತಂದ್ರೆ?
ಏನಕ್ಕೆ ಮಾಡೋಣ? ಹಾ, ಯಾವ ಹುಡುಗಂಗೆ ಮೆಸೇಜ್ ಮಾಡ್ತಾ ಇದಾರೆ ಅಂತ ಚೆಕ್ ಮಾಡಕ್ಕೆ.
ವಾಟ್ಸಪ್ಪಲ್ಲೂ ಮೆಸೇಜ್ ಮಾಡ್ಬೋದಲ್ಲ, ವಾಟ್ಸಪ್ ಯಾಕೆ ಚೆಕ್ ಮಾಡಲ್ಲ ಫಸ್ಟ್?
ಅವರು ಯಾಕಂದ್ರೆ ವಾಟ್ಸಪ್ಪಲ್ಲಿ ಒಬ್ರು ನಂಬರ್ ಕೊಟ್ಟಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಒಂದು I D ಒಂದೊಬ್ರು ಕೊಟ್ಟಿರ್ತಾರೆ, ಎಲ್ಲ ಒಂದೊಂದು I D ಒಬ್ಬೊಬ್ರು ಕೊಟ್ಟಿರ್ತಾರಲ್ಲ, ಅದಕ್ಕೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಈ ಹುಡುಗರು ಹಂಗೆ ಮೋಚಿ ಹೋಗೋದು.
ಹ್ಮ್
ಇವಾಗ ಅವನಿಗೆ ಒಂಥರ I D ಕೊಟ್ಟಿರ್ತಾಳೆ, ಇವನಿಗೆ ಒಂದು ನಂಬರ್ ಕೊಟ್ಟಿರ್ತಾಳೆ, ಇವನಿಗೆ ಒಂದು I D ಕೊಟ್ಟಿರ್ತಾಳೆ.
ಸರಿ, ಓಕೆ. ನಿಮ್ಗೇನು ಎಕ್ಸ್ಪೀರಿಯನ್ಸ್ ಆಗಿದೆ ಈ ಥರ ಏನಾದ್ರು?
ಏ ಇಲ್ಲ ಬ್ರೋ,
ನೀವ್ಯಾರ ಲವ್ ಮಾಡಿದ್ದೀರಾ ನೀವು?
ಮಾಡಿದ್ದೀನಿ ಲವ್, ಬಟ್ ಟೆಂತಾಗಿಂದ ಏಯ್ತಲ್ಲಿಂದನೂ ಒಬ್ಬಳನ್ನೇ ಮಾಡ್ತಿರೋದು, ಈಗಲೂ ಅವಳನ್ನೇ ಮಾಡ್ತಿರೋದು.
ಹಾಂ, ಓಕೆ. ಇಲ್ಲಿ ಕಂಟಿನ್ಯೂ ಇದೆಯಾ, ಬ್ರೇಕಪ್ ಏನಾಗಿದೆ?
ಇಲ್ಲ, ಕಂಟಿನ್ಯೂ ಆಗಿದೆ.
ಸೊ ಯಾವತ್ತಾದ್ರು ನಿಮ್ಮ ಹುಡುಗಿ ಫೋನ ನೀವು ಚೆಕ್ ಮಾಡಿದ ಡೌಟ್ ಪಟ್ಕೊಂಡು?
ಇಲ್ಲ, ಯಾವತ್ತೂ ಚೆಕ್ ಮಾಡಿಲ್ಲ.
ಚೆಕ್ ಮಾಡಿದ?
ಆ್ಯಕ್ಚುಲಿ ಅವಳ ಹತ್ರ ಫೋನೇ ಇಲ್ಲ.
ಓಕೆ.
ಹಾಂ ಹಾಂ ಅವಳು ಹ್ಞೂ ಲೈನ್ ಲವ್ ಅವ್ನು ಹೇಳ್ದೆ ನೋಡಿ.
ಫಸ್ಟ್ ಯಾರು ಪ್ರಪೋಸ್ ಮಾಡಿದ್? ನೀವು ಮಾಡಿದ್ರ, ಅವ್ರು ಮಾಡಿದ್ರ?
ಇಲ್ಲ, ನಾನೇ ಮಾಡಿದ್ದು.
ನೀವೇ ಮಾಡಿದ್ರಿ.
ಹಾಂ.
ನೀವು ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೊಂಡ್ರಾ ಇಲ್ಲ ಆಟ ಆಡಿಸಿ?
ಇಲ್ಲ, ಅವಳು ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ಅಂತ ಅಂದಿದ್ದು.
ಓಕೆ, ಫೈನಲ್ ಒಪ್ಕೊಂಡ್ರಾ ಅಂದಕ್ಕೆ?
ಹಾಂ, ಒಪ್ಕೊಂಡ್ಲು ಆಮೇಲೆ. First love is best love.
ಹ್ಞೂ, Best love. In case ಏನಾದರೂ ನಿಮ್ಗೆ ಯಾವತ್ತಾರ ಫೀಲ್ ಆಗಿದೆಯಾ, ನಮ್ಮ ಹುಡುಗಿ ನಂಗೆ ಮೋಸ ಮಾಡ್ಬೋದು ಅಂತ ಏನೋ ಫೀಲ್ ಆಗಿದೆ ಯಾವತ್ತಾದ್ರು?
ಯಾವತ್ತೂ ಅಂದ್ಕೊಂಡಿಲ್ಲ ಆ ಥರ.
ಓಕೆ.
ಹ್ಞೂ, ಅವಳು ಮಾಡೋದು ಇಲ್ಲ ಅಂತ ಫುಲ್ಲು ನಂಬಿಕೆ ಇದೆ ನನಗೆ ಅವಳ ಮೇಲೆ.
ಕೃಷ್ಣಮೂರ್ತಿ ಅವರೇ, ಇನ್ ಕೇಸ್ ಹುಡುಗಿ ಫೋನ್ ಏನಾದ್ರು ನಿಮಗೆ ಸಿಕ್ಕಿದ್ರೆ ಫಸ್ಟ್ ಏನು ಚೆಕ್ ಮಾಡ್ತೀರಾ ಹುಡುಗಿ ಫೋನಲ್ಲಿ?
ಹಾಂ. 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 ಏನು ಚೆಕ್ ಮಾಡಲ್ಲ. ಹ್ಞೂ.
ಅಲ್ಲ, ಅಕಸ್ಮಾತ್ ನಾನು ಆಪ್ಷನ್ಸ್ ಕೊಡ್ತೀನಿ, ಈ ಚೆಕ್ ಮಾಡಿ ಅಂತಂದ್ರೆ ಫಸ್ಟ್ ಏನು ಚೆಕ್ ಮಾಡ್ಬೋದು ಹೋಗ್ಬಿಟ್ಟು?
ಹಾಂ. ಹ್ಞೂ. ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್. ಯಾಕೆ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ?
ಹ್ಞೂ. ಫಾಲೋವರ್ಸ್ ಎಷ್ಟು ಅವ್ರು ನೋಡೋದು.
ಫಾಲೋವರ್ಸ್ ನೋಡೋದಕ್ಕೆ, ಯಾರ್ಯಾರಿಗೆ ಮೆಸೇಜ್ ಮಾಡ್ತಾ ಅಂತ ನೋಡೋದಕ್ಕಾ?
ಹ್ಞೂ. ಹಾಂ.
ನೀವು ಲವ್ ಮಾಡಿದಾರ ನಾನು?
ಇಲ್ಲ.
ಬೆಸ್ಟಿ ಎಷ್ಟು ಜನ ಅವರೇ?
ನಾಲ್ಕೈದು ಜನ ಅವ್ರೆ.
ಅವ್ರ ಮೇಲೆ ಯಾವ್ದು ಕ್ರಶ್ ಆಗಿಲ್ವಾ ಬೆಸ್ಟಿ ಮೇಲೆ?
ಹಾಂ ಹಾಂ.
ಬೆಸ್ಟಿ ಮೇಲೆ ಕ್ರಶ್ ಆಗಿಲ್ಲ.
ಹಾಂ ಹಾಂ.
ನಿಮ್ಮ ಬೆಸ್ಟಿ ಬಾಯ್ ಫ್ರೆಂಡ್ ಇದ್ದಾರಾ?
ಹ್ಞೂ, ಇದೆ ರೀ.
ನಿಮ್ಮ ಬೆಸ್ಟಿ ಬಾಯ್ ಫ್ರೆಂಡ್ ಇರ್ಬೇಕಾದ್ರೆ ನೀವು ಹೇಗೆ ಫ್ರೆಂಡ್ ಆದ್ರೆ ಹೆಂಗಾರೆ ಅವ್ರಿಗೆ?
ಹಾಂ. ನಾವು ಸ್ಕೂಲ್ ಫ್ರೆಂಡಿಂದನೂ ಆ ಫ್ರೆಂಡ್ ಅವಾಗ.
ಫ್ರೆಂಡು ಯಾವತ್ತೂ ಕ್ರಶ್ ಆಗಿಲ್ಲ ಅವ್ರ ಮೇಲೆ?
ಹಾಂ ಹಾಂ.
ಮುಂದಕ್ಕೆ ಮದುವೆ ಆಯ್ತಲ್ಲ ಆ ಹುಡುಗಿ, ಆ ಹುಡುಗಿ ಏನು ಮಾಡ್ತಿರ್ಬೋದು ಈಗ ಪ್ರೆಸೆಂಟ್ ಈಗ?
ಹಾಂ. ನಂಗೇನು ಗೊತ್ತು?
ಸುಮ್ಮನೆ ಗೆಸ್ ಮಾಡೋದಾರೆ, ಇಂಥದ್ದು ಮಾಡ್ತಿರ್ಬೋದು ನಮ್ಮ ಹುಡುಗಿ ಅಂತ ಹೇಳ್ಬಿಟ್ಟು.
ಏನು ಮಾಡ್ತಿರ್ತಾರೋ.
ಸೆಕೆಂಡ್ ಪಿನಾ ಫಸ್ಟ್ ಪಿನಾ?
Second year.
Second year. In case ಏನಾದರೂ ನಿಮಗೆ ಹುಡುಗಿರ್ ಫೋನು ಸಿಕ್ಕಿದ ತಕ್ಷಣ ಏನು ಚೆಕ್ ಮಾಡ್ತೀರಾ ಫಸ್ಟ್ ಹೋಗ್ಬಿಟ್ಟು?
ಬ್ರೋ, ನಾವು ಏನು ಚೆಕ್ ಮಾಡಲ್ಲ.
ಏನು ಚೆಕ್ ಮಾಡೋಲ್ಲ?
ಹಾಂ.
ಗರ್ಲ್ ಫ್ರೆಂಡ್ ಇದ್ದಾರೆ ನಿಮಗೆ?
ಇಲ್ಲ ಬ್ರೋ.
ಅದಕ್ಕೆ ಏನು ಚೆಕ್ ಮಾಡ್ತಿಲ್ಲ ಅಲ್ಲ. ಇನ್ ಕೇಸ್ ಏನೋ ಫೋನ್ ತಂದು ಕೊಟ್ರೆ ನಿಮಗೆ ಏನು ಚೆಕ್ ಮಾಡ್ಬೋದು?
ಹಾಂ,
ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮು, ಕ್ರೋಮ್ ಹಿಸ್ಟ್ರಿ ಏನು ಚೆಕ್ ಮಾಡ್ತೀರಾ?
ನಾವು ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ? ಯಾಕೆ ಆಲ್ಮೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮೇ ಫಸ್ಟ್ ಚೆಕ್ ಮಾಡ್ತೀರಾ?
ಏನಂದ್ರೆ ಬ್ರೋ, ಈಗ ಹುಡುಗಿರು ನಾವು ಫ್ರೆಂಡು ಫ್ರೆಂಡು ಅಂತ ಬೆಸ್ಟಿ ಫ್ರೆಂಡು, ಅವ್ರಿಗೊಬ್ರು ಬಾಯ್ ಫ್ರೆಂಡ್ ಇದ್ರು, ಇನ್ನೊಬ್ರಿಗೆ ನನಗೆ ಅವ್ನು ಬಾಯ್ ಫ್ರೆಂಡ್ ಅಂತ ಹೇಳಲ್ಲ, ಅವ್ರು ನಮ್ಮ ಹುಡುಗಿ ಅಂತ ಹುಡುಗಿರು ಹೇಳ್ಕೊಳಲ್ಲ.
ಹಾಂ, ಓಕೆ, ಹಾಂ, ಓಕೆ ಓಕೆ, ಹಾಂ, ಓಕೆ, ಸರಿ.
ಈಗ ಅವ್ನು ನನ್ನ ಬಾಯ್ ಫ್ರೆಂಡು ಅಂತ ಅವ್ರು ಹೇಳಲ್ಲ, ಫ್ರೆಂಡು ಅಂತಾರೆ ಬಾಯ್ ಫ್ರೆಂಡು, ಇನ್ನೊಬ್ಬ ಫ್ರೆಂಡು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಆ ರೀಸನಿಗೆ ಚೆಕ್ ಮಾಡ್ತೀವಿ ಬ್ರೋ.
ಹಳೆ ಕಾಲದಲ್ಲಿ love ಇತ್ತು, ಈಗ love ಇದೆ, ಯಾವುದು ಪ್ಯೂರ್ ಆಗಿದೆ ಈಗ?
ಹಳೆ ಕಾಲದ್ದು ಬ್ರೋ.
ಯಾಕೆ ಅಂತ ಹಳೆ ಕಾಲದಲ್ಲಿ
ಹಳೆ ಕಾಲದ್ದು ಅಂದರೆ ಬ್ರೋ ಅದೊಂಥರ ಪ್ಯೂರ್ love ಆಗಿತ್ತು ಅವಾಗ. ಈ ಫೋನ್ ಎಲ್ಲ ಜಾಸ್ತಿ ಇರಲಿಲ್ಲ ಬ್ರೋ.
ಆಪ್ಷನ್ಸ್ ಕಡಿಮೆ ಐತೆ ಹಳೆ ಕಾಲದಲ್ಲಿ.
ಹಾಂ, ಹಳೆ ಕಾಲದಲ್ಲಿ ಫೇಸ್ಬುಕ್ ಅಂಶದಲ್ಲಿದೆ.
ಈಗ ಅಂದ್ರೆ ಇನ್ಸ್ಟಾಗ್ರಾಮ್ ಆಪ್ಷನ್ಸ್ ಇದೆ, ಫೇಸ್ಬುಕ್ ಅಲ್ಲಿ ಆಪ್ಷನ್ಸ್ ಇದೆ. ಕೇಸ್ ನೀವು ಮದುವೆ ಆಗೋ ಹುಡುಗಿ ಅಟ್ ಪ್ರೆಸೆಂಟ್ ಏನ್ ಮಾಡ್ತಿರ್ಬೋದು ನಿಮ್ಗೆ ಸ್ವಲ್ಪ ಪ್ರಕಾರ? ಸುಮ್ಮನೆ ಗೆಸ್ ಮಾಡೋದಾದ್ರೆ ಹೆಂಗೆ ನಾರ್ಮಲ್?
ಯಾರ ಜೊತೆ ಮೆಸೇಜ್ ಮಾಡ್ತಾಳೋ ಬ್ರೋ, ಅದೆಲ್ಲ ನಾವು ಹೇಳಕ್ಕಾಗಲ್ಲ.
ಎಷ್ಟು ಬ್ರೇಕಪ್ ಆಗಿದೆ ನಿಮ್ದು ಇದುವರೆಗೂ?
ಎರಡು ಬ್ರೋ.
ಸೊ ಇನ್ ಕೇಸ್ ಏನಾದ್ರು ಹುಡುಗಿರ್ ಫೋನು ಫಸ್ಟ್ ಟೈಮ್ ಸಿಕ್ಕಿದ್ರೆ ಓ ಫಸ್ಟ್ ಟೈಮ್ ಚೆಕ್ ಮಾಡ್ತೀರಾ ನೀವು?
ಹಾಂ. Chrome history.
Chrome history ಏನ್ ಚೆಕ್ ಮಾಡ್ಬೋದು ಕ್ರೋಮ್ ಹಿಸ್ಟ್ರಿ ನೀವು?
ಹಾಂ. ಅವರು ಹುಡುಗರ ಫೋನ್ ಸಿಕ್ಕಿದ್ರೆ ಅವ್ರು ಚೆಕ್ ಮಾಡ್ತಾರಲ್ಲ.
ಸೊ ಈಗ ನೀವು ಹೇಳೋ ಪ್ರಕಾರ ಹುಡುಗಿರ್ಗೆ ಹುಡುಗರ್ ಫೋನ್ ಸಿಕ್ಕಿದ್ರೆ ಫಸ್ಟ್ ಚೆಕ್ ಮಾಡಿದ್ರೆ ಕ್ರೋಮ್ ಹಿಸ್ಟ್ರಿ ಅಂತ ಹೇಳ್ತೀರಾ.
ಹಾಂ.
ಅದು ಬಿಟ್ಟು ಬೇರೆ ಏನು ಚೆಕ್ ಮಾಡ್ಬೋದು ನೀವು?
ಇನ್ನೇನು ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ಬೋದು.
ಇನ್ಸ್ಟಾಗ್ರಾಮು? ಇನ್ಸ್ಟಾಗ್ರಾಮು ಯಾಕೆ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ?
ಹ್ಞೂ. ಅದು ಎಷ್ಟು ಹುಡುಗರು ಈಗ ಮೆಸೇಜ್ ಮಾಡ್ತವ್ರೆ, ಏನು ಮಾಡ್ತವ್ರೆ ಅಂತ ನೋಡೋದು.
ಎಲ್ಲ ಹುಡುಗಿರು ಹಂಗೆ ಇರ್ತಾರೆ ಅಂತ ಅನ್ಕೊಂತೀರಾ?
ಎಲ್ಲರೂ ಇರಲ್ಲ, ಒಬ್ಬೊಬ್ರು ಇರ್ತಾರಲ್ಲ.
ಒಬ್ಬರು ಇರ್ತಾರೆ.
ಹಾಂ.
ಸೊ ಆಲ್ಮೋಸ್ಟ್ ಜಾಸ್ತಿ ಇನ್ಸ್ಟಾಗ್ರಾಮ್ ಆಟಾಡ್ತಾರೆ ಹುಡುಗಿರು ಅಂತ ಹೇಳ್ತೀರಾ ಹಂಗಾರೆ.
ಹಾಂ.
ಈ ಪ್ರೆಸೆಂಟ್ ಇರೋದು ಹಂಗೇನಾ ಇಲ್ಲ ಈಗ?
ಎಲ್ಲ ಹುಡುಗಿರು ಅಂತಲ್ಲ, ಯಾರೋ ಒಬ್ಬೊಬ್ರು ಅಷ್ಟೇ.
ಓಕೆ, ನೀವು love ಮಾಡಿದ್ದೀರಾ ಯಾರು?
ಯಾ ನಾನು ಯಾರನ್ನೂ love ಮಾಡಿಲ್ಲ.
ಇನ್ ಕೇಸ್ ನಿಮ್ ಮುಂದೆ ಫ್ಯೂಚರ್ ಮದುವೆ ಆಗಂತ ಹುಡುಗಿ ಅಟ್ ಪ್ರೆಸೆಂಟ್ ಏನ್ ಮಾಡ್ತಿರ್ಬೋದು? ಸುಮ್ಮನೆ ಗೆಸ್ ಮಾಡೋದಾರೆ, ಇಂಥದ್ದು ಮಾಡ್ತಿದಾರೆ ಅಂದ್ರೆ ಏನ್ ಮಾಡ್ತಿರ್ಬೋದು?
ಓದ್ತಿರ್ಬೋದು.
ಓದ್ತಿರ್ಬೋದು.
ಹ್ಞೂ.
ಬ್ರೋ, ಅಟ್ ಪ್ರೆಸೆಂಟ್ ನೀವು ಮದುವೆ ಆಗೋ ಹುಡುಗಿ ಏನ್ ಮಾಡ್ತಿರ್ಬೋದು?
ಯಾರಿಗ್ ಗೊತ್ತು, ನಂಗೆ ಯಾರೋ ಗರ್ಲ್ ಫ್ರೆಂಡ್ ಇಲ್ಲ ಹೇಳಕ್ಕೆ.
ಗರ್ಲ್ ಫ್ರೆಂಡ್ ಇಲ್ಲ, ನಮ್ಮ ಥರ ಯಾರ ಗರ್ಲ್ ಫ್ರೆಂಡ್ ಇಲ್ವಾ ಅಂತ. ಆಯ್ತು, ಇನ್ ಕೇಸ್ ಏನಾದ್ರು ಹುಡುಗಿರ್ ಫೋನು ನಿಮಗೆ ಸಿಕ್ಕಿದ್ರೆ ಫಸ್ಟ್ ಹೋಗಿ ಏನ್ ಚೆಕ್ ಮಾಡ್ತೀರಾ?
ಹುಡುಗಿರ್ ಫೋನ್ ಸಿಕ್ಕಿರಿ ಎಲ್ಲ ಏನ್ ಚೆಕ್ ಮಾಡೋದು ಅದೇ
ಫಸ್ಟ್ ಏನ್ ಚೆಕ್ ಮಾಡ್ತೀರಾ? ಇನ್ಸ್ಟಾಗ್ರಾಮು, ವಾಟ್ಸಾಪು ಇಲ್ಲ ಕ್ರೋಮ್ ಹಿಸ್ಟ್ರಿ ಏನ್ ಚೆಕ್ ಮಾಡ್ಬೋದು?
ವಾಟ್ಸಾಪ್ ಚೆಕ್ ಮಾಡೋದು, ವಾಟ್ಸಾಪ್, ಇನ್ಸ್ಟಾಗ್ರಾಮ್,
ವಾಟ್ಸಪ್ ಚೆಕ್ ಮಾಡ್ತೀರಾ? ನಿಮ್ ಕ್ರೋಮ್ ಹಿಸ್ಟ್ರಿ ತೋರಿಸ್ತೀರಾ ನಮಗೆ?
ಕ್ರೋಮ್ ಹಿಸ್ಟ್ರಿ ಅಂತ.
ತೋರಿಸ್ತೀರಾ?
ಎಷ್ಟು ಜನ ಬೆಸ್ಟ್ ಇದ್ದಾರೆ ನಿಮ್ಗೆ? ನಾಲ್ಕೈದು ಜನ ಇದ್ದಾರೆ.
ಒಬ್ರೇ.
ಒಬ್ಬರೇ ಬೆಸ್ಟ್.
ನೀನಲ್ಲ, ಅವ್ರ ಕೇಳ್ತಾರೆ.
ಬ್ರೋ, ನಿಮ್ಮ ಹೆಸರು?
ಪವನ್ ಕುಮಾರ್.
ಪವನ್ ಕುಮಾರ್. ಇನ್ ಕೇಸ್ ಏನಾದ್ರು ಹುಡುಗಿರ್ ಫೋನು ನಿಮ್ಮ ಕೈ ಸಿಕ್ಕಿದ ತಕ್ಷಣ ಫಸ್ಟ್ ಏನೇನು ಚೆಕ್ ಮಾಡ್ತೀರಾ?
ಹಿಸ್ಟ್ರಿ.
ಏನು ಇಷ್ಟ ಚೆಕ್ ಮಾಡ್ತೀರಾ?
ಇನ್ಸ್ಟಾಗ್ರಾಮ್ದು.
ಇನ್ಸ್ಟಾಗ್ರಾಮ್ದು ಬಿಟ್ಟು ಬೇರೆ ಏನು ಚೆಕ್ ಮಾಡ್ಬೋದು?
ಬೇರೆ ವಾಟ್ಸಪ್.
ವಾಟ್ಸಾಪು. ಯಾಕೆ ಫಸ್ಟ್ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ?
ಅವು ಕಲರ್ ಕಲರ್ ಕಾಂಟ್ಯಾಕ್ಟ್ಗಳು ಇರ್ತವೆ.
ಯಾವ ಗೆಸ್ ಮೇಲೆ ಹೇಳ್ತೀರಾ ಎಲ್ಲ ಕಾಂಟ್ಯಾಕ್ಟ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು?
ನೋಡಿದ್ರೆ ಗೊತ್ತಾಗ್ತೈತಲ್ಲ ಬ್ರೋ.
ನಿಮಗೆ ಗರ್ಲ್ ಫ್ರೆಂಡ್ ಇದ್ದಾರಾ?
ಹ್ಞೂ, ಇದ್ದಾರೆ.
ನೀವು ಚೆಕ್ ಮಾಡಿದಾರಾ ಯಾವ್ದಾರ ಇನ್ಸ್ಟಾಗ್ರಾಮ್ ಇಷ್ಟು ಚೆಕ್ ಮಾಡಿದ್ರೆ?
ಪಾಸ್ವರ್ಡ್ ಎಲ್ಲ ಐತಲ್ಲ.
ಫುಲ್ ನೀವು ಲಾಗಿನ್ ಮಾಡ್ಕೊಬಿಟ್ಟಿದ್ದಾರಾ?
ಓ.
ಓಕೆ, ಮುಂದಕ್ಕೆ ನಿಮ್ಮ ಮದುವೆ ಆಗೋ ಹುಡುಗಿ ಈಗ ಅಟ್ ಪ್ರೆಸೆಂಟ್ ಇವಾಗ ಗೆಸ್ ಮಾಡೋದಾರ ಸುಮ್ಮನೆ ಏನು ಮಾಡ್ತಿರ್ಬೋದು?
ಡಾಕ್ಟ್ರು. ಹಾಂ. ಡಾಕ್ಟ್ರು ಅಂತ.
ಡಾಕ್ಟರ್ ಹತ್ರ ಇದ್ದಾರೆ. ಇನ್ ಕೇಸ್ ಏನಾದ್ರು ಹುಡುಗಿರ್ ಫೋನ್ ನಿಮ್ಗೆ ಸಿಕ್ಕಿದ್ರೆ ಫಸ್ಟ್ ನೀವೇನು ಚೆಕ್ ಮಾಡ್ತೀರಾ ಹುಡುಗಿರ್ ಫೋನಲ್ಲಿ?
ಫಸ್ಟು ಚೆಕ್ ಮಾಡೋದು ಅಂದರೆ ವಾಟ್ಸಪ್ಪು, ಇನ್ಸ್ಟಾಗ್ರಾಮು.
ಹ್ಞೂ ಇನ್ಸ್ಟಾಗ್ರಾಮು.
ಹ್ಞೂ.
ಏನು ಚೆಕ್ ಮಾಡ್ತೀರಾ ವಾಟ್ಸಾಪ್ ಅಂತ ಇನ್ಸ್ಟಾಗ್ರಾಮು?
ಅವರು ಯಾವ ಹುಡುಗನ ಜೊತೆ ಚಾಟ್ ಮಾಡ್ತಿರ್ತಾರೆ ಅಂತ ನೋಡೋಕ್ಕೆ.
ಓಕೆ, ಇನ್ ಕೇಸ್ ಏನಾದರೂ ನಿಮ್ಮ ಗರ್ಲ್ ಫ್ರೆಂಡು ನಿಮ್ಗೆ ಗೊತ್ತಿಲ್ಲದ ಹತ್ರ ಬೇರೆ ಹುಡುಗಿ ಚಾಟ್ ಮಾಡ್ತಿದ್ದಾರೆ, ಅದು ನಿಮ್ಗೆ ಗೊತ್ತಾದ್ರೆ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ ನಿಮ್ಮದು?
ನಮ್ಮನ್ನು ಹೋದ್ರೆ ಹೋಗ್ತಾಳೆ, ನಿಮ್ಮ ಹೋಗ್ಬಿಡು ಅಂತೀನಿ.
ನಿಮ್ಮ ಮದುವೆ ಆಗೋ ಹುಡುಗಿ ಅಟ್ ಪ್ರೆಸೆಂಟ್ ಇವಾಗ ಏನು ಮಾಡ್ತಿರ್ಬೋದು?
ಹ್ಞೂ.
ಸುಮ್ಮನೆ ಗೆಸ್ ಮಾಡೋದಾದ್ರೆ ಏನು ಮಾಡ್ತಿರ್ಬೋದು?
ಏನಾರು ಜಾಬಲ್ಲಿ ಮಾಡ್ತಾರೆ.
ಅಂದರೆ ಕೆಲಸ ಮಾಡ್ತಿರ್ಬೋದಾ, ಇಲ್ಲ ಕಾಲೇಜ್ ಹೋಗಿರ್ಬೋದಾ, ಏನು ಮಾಡ್ತಿರ್ಬೋದು ಏನು ಮಾಡ್ತಿರ್ಬೋದು?
ಅಮ್ಮನ್ ಯಾವ್ದೋ ಹುಡುಗರ ಜೊತೆ ಸುತ್ತಕ್ಕೆ ಹೋಗಿರ್ತಾರೆ.
ಪಕ್ಕ ಅನ್ಸರ್ ಮಗ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ. ಯಾಕೆಂದ್ರೆ ಯಾವ ಹುಡುಗಿ ಯಾರ ಸೇರಿದ್ರೆ ಗೊತ್ತಾಗಲ್ಲ. ಇಲ್ಲಿ ಫಸ್ಟ್ ಹ್ಯಾಂಡ್ ಸಿಗ್ತೇವೆ ಅಂತ ಅನ್ಕೊಂಡ್ರೆ ಖಂಡಿತ ಫಸ್ಟ್ ಹ್ಯಾಂಡ್ ಯಾವ್ದು ಸಿಕ್ಕಿರಲ್ಲ.
ಫಸ್ಟ್ ಸ್ಟ್ಯಾಂಡ್ ಯಾವ ಸಿಗಲ್ಲ ಬ್ರೋ, ಈಗಲೇ ಹೇಳ್ತೀನಿ. ಯಾವ ಹುಡುಗಿರು ಕರೆಕ್ಟ್ ಆಗಿಲ್ಲ ಬ್ರೋ.
ನೀವು ಫ್ಯೂಚರಲ್ಲಿ ಮದುವೆ ಆಗ್ಬೇಕಂತ ಅನ್ಕೊಂಡಿದ್ದೀರಾ ಇಲ್ವಾ?
ಮುಂದೆ ಏನಾಗುತ್ತೋ ನೋಡೋಣ ಬಿಡಿ ಬ್ರೋ ಅವಾಗ.
ಹುಡುಗಿರ್ ಫೋನ್ ನಿಮ್ಗೆ ಏನಾದ್ರು ಸಿಕ್ಕಿದ್ರೆ ಫಸ್ಟ್ ಹೋಗ್ಬಿಟ್ಟು ಏನು ಚೆಕ್ ಮಾಡ್ತೀರಾ ನೀವು?
ಬ್ರೋ, ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀವಿ. ಇನ್ಸ್ಟಾಗ್ರಾಮ್ ಆಗಿ ಯಾರ್ಯಾರ ಜೊತೆ ಆಟ ಆಡ್ತಾವಳೆ ಅಂತ ನೋಡ್ತೀವಿ.
ಓಕೆ.
ನಮಗೆ ಸಿಕ್ಕಿದ್ರೆ ನಾವು ಪಕ್ಕ ಕ್ರೋಮ್ ಬ್ರೌಸರೇ ಚೆಕ್ ಮಾಡೋದು.
ಕ್ರೋಮ್ ಏನು ಚೆಕ್ ಮಾಡ್ತೀರಾ ಹೋಗ್ಬಿಟ್ಟು? ಹೇಳಿ, ಪರವಾಗಿಲ್ಲ. ಚೆಕ್ ಮಾಡ್ತೀರಾ ಕ್ರೋಮಲ್ಲಿ?
ಅವ್ರು ಏನ್ ನೋಡಿದಾರೋ ಎಲ್ಲ ಚೆಕ್ ಹಿಸ್ಟ್ರಿ ಚೆಕ್ ಮಾಡ್ತೀವಿ.
ಹಿಸ್ಟ್ರಿ ಚೆಕ್ ಮಾಡ್ತೀವಿ.
ಇಷ್ಟು ಚೆಕ್ ಮಾಡ್ತೀರಾ? ಇನ್ಸ್ಟಾಗ್ರಾಮ್ ಅಲ್ಲಿ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಚೆಕ್ ಮಾಡಿದ ತಕ್ಷಣ ಏನೇನ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು?
ಯಾರ ಜೊತೆ ಏನ್ ಆಟ ಆಡಿರ್ತಾರೆ.
ಯಾರ್ಯಾರ ಜೊತೆ ಟಾಟ್ ಚಾಟ್ ಮಾಡ್ತಾಳೆ.
ಸೊ ಡಿಲೀಟ್ ಮಾಡ್ಬಿಟ್ಟಿದ್ರೆ, ಇನ್ ಕೇಸ್ ಡಿಲೀಟ್ ಮಾಡಿದ್ರೆ ಮೆಸೇಜ್ಗಳನ್ನ ನಾನು
ಕ್ರೋಮಲ್ಲಿ ನೋಡ್ತೀವಿ.
ಕ್ರೋಮಲ್ಲಿ ಬಿಟ್ಟು ನೆಕ್ಸ್ಟ್ ಬೇರೆ ಏನ್ ನೋಡ್ಬೋದು? ನೋಡಿದ್ರೆ ನಿಮ್ಮ ಮದುವೆ ಆಗೋ ಹುಡುಗಿ ಏನ್ ಮಾಡ್ತಿರ್ಬೋದು ನಿಮ್ಮ ಪ್ರಕಾರ, ಗೆಸ್ಸಿನ ಪ್ರಕಾರ?
ನಮ್ಗೆ ಹೆಂಗ್ ಗೊತ್ತು, ಅವ್ರ ಎಲ್ಲೆಲ್ಲಿ ಇರ್ತವ್ರು.
ಇಂತ
ಹ್ಮ್.
ನಿಮ್ಮ ಪ್ರಕಾರ ನಿಮ್ಮ ಮದುವೆ ಆಗೋ ಹುಡುಗಿ ಪ್ರೆಸೆಂಟ್ ಎಲ್ಲಿರ್ಬೋದು ಇವಾಗ?
ನಾವು ಮದ್ವೆನೇ ಆಗಲ್ಲ.
ಮಠ ಸೇರ್ಕೊಬಿಡ್ತಿ ಹಂಗಾರೆ?
ಕಾಶಿ ಕಳ್ಟೋಗ್ಬಿಡ್ತೇವೆ ನಾವು.
ಕಾಶಿಗೆ ಹೊರ್ಟೋಗ್ಬಿಡ್ತೀವಿ.
ಕಾಶಿಗೆ ಹೋಗ್ತೀವಿ.
ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ ಕೇಸ್ ನಿಮ್ಗೇನಾದರೂ ಹುಡುಗಿ ಫೋನ್ ಸಿಕ್ಕಿದ್ರೆ ಫಸ್ಟ್ ಟೈಮ್ ಚೆಕ್ ಮಾಡ್ತೀರಾ?